ದೇಶದ ಹೆಸರು ಬದಲಾವಣೆ ಅಭಿಯಾನ ಜೋರಾಗಿದೆ. ಭಾರತೀಯರಿಗೆ ಭಾರತ ನಾಮಫಲಕ ಬೇಕೇ? ಇಂಡಿಯಾ ಎಂಬ ನಾಮ ಬೇಕೇ? ಇಂಡಿಯಾ ಹೆಸರನ್ನ ಭಾರತ ಎಂದು ಬದಲಾಯಿಸುವ ಅಭಿಯಾನವನ್ನ ಆರ್ಎಸ್ಎಸ್ ಬೆಂಬಲಿಸಿದ್ದು, ಸಹಿ ಸಂಗ್ರಹಕ್ಕೆ ಮುಂದಾಗಿದೆ. ಆರ್ಎಸ್ಎಸ್ ಸಂಯೋಜಿತ ಶಿಕ್ಷಾ ಸಂಸ್ಕೃತಿ ಉತ್ಥಾನ ನ್ಯಾಸ್ ಮಾರ್ಚ್ನಲ್ಲಿ ಒಂದು ತಿಂಗಳ ಕಾಲ ನಡೆಯುವ ಇಂಡಿಯಾವನ್ನ ಭಾರತ ಎಂದು ಹೆಸರು ಬದಲಾಯಿಸುವ ಅಭಿಯಾನವನ್ನ ಮುನ್ನಡೆಸಲಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಮನವಿ ಸಲ್ಲಿಸುವ ಮೊದಲು ಶಿಕ್ಷಣ, ಸರ್ಕಾರ, ಕಾನೂನು ಮತ್ತು ಕೈಗಾರಿಕೆ ಸೇರಿದಂತೆ ವಿವಿಧ ಕ್ಷೇತ್ರಗಳ ನಾಗರಿಕರಿಂದ 10 ಲಕ್ಷ ಸಹಿಗಳನ್ನು ಸಂಗ್ರಹಿಸುವ ಗುರಿಯನ್ನ ಈ ಅಭಿಯಾನ ಹೊಂದಿದೆ. ಈ ಅಭಿಯಾನವನ್ನ ಘೋಷಿಸಿದ ನ್ಯಾಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅತುಲ್ ಕೊಠಾರಿ, ಭಾರತ ಎಂಬ ಹೆಸರು ಆಳವಾದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನ ಹೊಂದಿದೆ ಅಂತ ಒತ್ತಿ ಹೇಳಿದ್ದಾರೆ. ಇಂಡಿಯಾ ಕೇವಲ ಒಂದು ಹೆಸರು, ಆದರೆ ಭಾರತ ಒಂದು ಭಾವನೆ. ಅದು ನಮ್ಮ ಪೂರ್ವಜರ ಪರಂಪರೆ. ನಾವು ಮಾರ್ಚ್ನಲ್ಲಿ 10 ಲಕ್ಷ ಸಹಿಗಳನ್ನ ಸಂಗ್ರಹಿಸಿ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುತ್ತೇವೆ. ರಾಷ್ಟ್ರವನ್ನ ಭಾರತ ಎಂದು ನಾಮಕರಣ ಮಾಡಲು ಸಾಂವಿಧಾನಿಕ ಪರಿಶೀಲನೆಗೆ ಒತ್ತಾಯಿಸುತ್ತೇವೆ ಅಂತ ಕೊಠಾರಿ ದೆಹಲಿಯಲ್ಲಿ ನಡೆದ ನ್ಯಾಸ್ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಈ ಅಭಿಯಾನದಲ್ಲಿ ಆರ್ಎಸ್ಎಸ್ನ ಹಿರಿಯ ನಾಯಕರಿಂದ ಬಲವಾದ ಬೆಂಬಲ ದೊರಕಿತು. ಇದು ಆಂದೋಲನಕ್ಕೆ ಸಾಂಸ್ಥಿಕ ಬೆಂಬಲವನ್ನ ಸೂಚಿಸುತ್ತದೆ. ಸೆಪ್ಟೆಂಬರ್ 2023ರಲ್ಲಿ ನಡೆದ G20 ಶೃಂಗಸಭೆಯ ಸಮಯದಲ್ಲಿ ಇಂಡಿಯಾ ವರ್ಸಸ್ ಭಾರತ್ ಚರ್ಚೆಯು ಮೊದಲು ರಾಷ್ಟ್ರದ ಗಮನ ಸೆಳೆಯಿತು. ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನಾಮಫಲಕವು ಇಂಡಿಯಾ ಹೆಸರಿನ ಬದಲಿಗೆ ಭಾರತ್ ಎಂದು ಬರೆದಿತ್ತು. ಇದಾದ ನಂತರ ಮತ್ತಷ್ಟು ಊಹಾಪೋಹಗಳಿಗೆ ಉತ್ತೇಜನ ನೀಡಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇಂಡಿಯಾದ ರಾಷ್ಟ್ರಪತಿ ಬದಲಿಗೆ ಭಾರತದ ರಾಷ್ಟ್ರಪತಿ ಎಂಬ ಶೀರ್ಷಿಕೆಯಡಿಯಲ್ಲಿ ಅಧಿಕೃತ G20 ಭೋಜನಕೂಟದ ಆಹ್ವಾನಗಳನ್ನು ಕಳುಹಿಸಿದ್ದರು. ಆ ಸಮಯದಲ್ಲಿ ಸರ್ಕಾರವು ಸಂವಿಧಾನದ 1ನೇ ವಿಧಿಗೆ ತಿದ್ದುಪಡಿಗಳನ್ನು ಪರಿಚಯಿಸಬಹುದು ಅಂತ ಊಹಾಪೋಹವಿತ್ತು. ಆ ವಿಧಿಯಲ್ಲಿ ಭಾರತ ಅಂದರೆ ಇಂಗ್ಲಿಷ್ ಭಾಷೆಯಲ್ಲಿ ಇಂಡಿಯಾ ರಾಜ್ಯಗಳ ಒಕ್ಕೂಟವಾಗಿರುತ್ತದೆ ಎಂದು ನಮೂದಿಸಲಾಗಿದೆ. ಇಂಡಿಯಾ ವರ್ಸಸ್ ಭಾರತ ಚರ್ಚೆಯು ಸೆಪ್ಟೆಂಬರ್ 1949ರಲ್ಲಿ ನಡೆದ ಸಂವಿಧಾನ ಸಭೆಯ ಚರ್ಚೆಗಳಿಗಿಂತಲೂ ಹಿಂದಿನದು ಅಂತ ಐತಿಹಾಸಿಕ ದಾಖಲೆಗಳು ತೋರಿಸುತ್ತವೆ. ಹಲವಾರು ಸದಸ್ಯರು ವೇದಗಳು, ಉಪನಿಷತ್ತುಗಳು, ಮಹಾಭಾರತ ಮತ್ತು ವಿವಿಧ ಪುರಾಣಗಳಂತಹ ಪ್ರಾಚೀನ ಗ್ರಂಥಗಳಲ್ಲಿನ ಉಲ್ಲೇಖಗಳನ್ನ ಉಲ್ಲೇಖಿಸಿ ಭಾರತ ಎಂಬ ಹೆಸರನ್ನ ಬೆಂಬಲಿಸಿದ್ದರು. ಇಂಡಿಯಾ ಎಂಬ ಹೆಸರು ಪರಕೀಯತೆಯ ಸಂಕೇತ.
ಇದನ್ನ ತೊಡೆದು ಹಾಕಿ ಸ್ವದೇಶಿ ಚಿಂತನೆಯನ್ನ ಬಿತ್ತುವ ನೆಲೆಯಲ್ಲಿ ಭಾರತ ಎಂಬ ಹೆಸರಿಸಲು ಈ ಅಭಿಯಾನ ಚುರುಕುಗೊಂಡಿದೆ. ಆ ಮೂಲಕ ಭಾರತೀಯರಲ್ಲಿ ಸ್ವದೇಶಿತನವನ್ನ ಬಿತ್ತಲು ಮುಂದಾಗಿರುವುದು ನಿಜಕ್ಕೂ ಸ್ತುತ್ಯಾರ್ಹ. ಕಾದು ನೋಡೋಣ ಭಾರತೀಯರ ನಿಲುವೇನು? ನಿಮ್ಮ ಅಭಿಪ್ರಾಯ ನಮ್ಮ ಸಂಗ್ರಹ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.